ಗೃಹಲಕ್ಷ್ಮಿ ಬಂದ್ ಮಾಡ್ಬಿಡೋದಾ? ಹೇಳ್ಬಿಡಿ ಒಮ್ಮೆ. ಈ ಕಡೆ ಕೋಲು ಮುರಿಬಾರ್ದು, ಈ ಕಡೆ ಹಾವು ಸಾಯ್ಬಾರ್ದು.
ನಾವು ಈ ಕಡೆ ಉತ್ತರ ಕೊಡ್ರಿ.
ನೀವ್ ಏನ್ ಮಾತನಾಡ್ತಾ ಇದ್ದೀರಾ ಅದನ್ನಾದ್ರೂ ಹೇಳಿ ಬಿಡಿಸಿ.
ನಾನು ಹೇಳ್ತೇನೆ, ಹೆತ್ತವರಿಗೆ ಹೆಗ್ಗಣ ಮುದ್ದತ್ತ ಹಂಗೆ ಇವ್ರ ಯೋಜನೆಗಳಿಗೆ ಪ್ರೀತಿ ಮಾಡ್ತಾರ.
ಓಕೆ,
ಒಂದು ನಿಮಿಷ ಸರ್, ಒಂದು ನಿಮಿಷ. ಅವರ ಕ್ಷೇತ್ರದಲ್ಲಿ ನನ್ಗೊಂದು ಅರ್ಧ ಗಂಟೆ ಟೈಮ್ ಕೊಡಿ.
ಅರ್ಧ ನೆಕ್ಸ್ಟ್ ನೆಕ್ಸ್ಟ್.
ಎಷ್ಟು ಸಾವಿರ ಮಹಿಳೆಯರಿಗೆ ಅಂದ್ರೆ ಕುಟುಂಬಗಳಿಗೆ ಗೃಹಲಕ್ಷ್ಮಿಯಿಂದ ಅನುಕೂಲ ಆಗಿದೆ ಅನ್ನೋದನ್ನ ನಾನು ಅವ್ರಿಗೆ ಡೀಟೇಲ್ಸ್ ನ ತಂದು ಕೊಡ್ತೀನಿ ಸರ್.
ಓಕೆ,
ನಮ್ಮ ಯೋಜನೆ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ಜೀವನ ನಡೆಸಲಿಕ್ಕೆ ಯೂಸ್ ಆಗಿದೆ, ಉಪಯೋಗ ಆಗಿದೆ. ನೀವು ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನ ಅಂತ ನೀವು ನಮ್ಮನ್ನ ನೋಡಿ ನೀವು ಕಾಪಿ ಮಾಡಿದ್ರಿ. ಅಲ್ಲಿ ಏನು ಕೊಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಮುಟ್ಟಿದೆಯಾ, ಎಲ್ಲ ಬೆನಿಫಿಷರಿಗೆ ಹೋಗಿ ಮುಟ್ಟಿದೆಯಾ, ಕಾಗದ ಪತ್ರ ಸರಿಯಾಗಿ ಆಯ್ತಾ? ನಾವು ಅದನ್ನ ಕೇಳೋಕ್ ಹೋಗ್ತಾ ಇಲ್ಲ. 9 ತಿಂಗಳಾಯ್ತು ಘೋಷಣೆ ಮಾಡಿ, ಯಾರಿಗೆ ಕೊಟ್ಟಿದ್ದೀರಾ, ಏನ್ ಮಾಡಿದೀರಾ ಅಂತ. ನೀವು ಸದನದಲ್ಲಿ ಮಾತನಾಡ್ತಾ ಇದ್ದೀರಾ, ತಾವು ಹಿರಿಯರಿದ್ದೀರಾ, ನಾ ಬರೀ ಎರಡನೇ ಸರಿ ಬಂದಿದ್ದು, ತಾವು ತುಂಬಾ ಹಿರಿಯರಿದ್ದೀರಾ ಸದನಕ್ಕೆ, ತಪ್ಪು ಮಾಹಿತಿನ ಕೊಡೋದು ಬೇಡ. 1 ಕೋಟಿ 21 ಲಕ್ಷ ಮಹಿಳೆಯರಿಗೆ, ಕುಟುಂಬದ ಯಜಮಾನಿಯರಿಗೆ ಈಗಾಗಲೇ ನಾವು 1 ಕೋಟಿ 18 ಲಕ್ಷ ಕುಟುಂಬದ ಮುಖ್ಯಸ್ಥರಿಗೆ ಈಗಾಗಲೇ ನಾವು ದುಡ್ಡನ್ನ ಬಿಡುಗಡೆ ಮಾಡ್ತಾ ಇದೀವಿ. ಇದು ಏನು ಸಣ್ಣ ಬಜೆಟ್ ಅಲ್ಲ. ನೀವು ಎಷ್ಟು ಜನರಿಗೆ ಕೊಡ್ತಾ ಇದ್ದೀರಾ, ಎಷ್ಟು ಜನರಿಗೆ ಮಾಡ್ತಾ ಇದ್ದೀರಾ ಅಂತಂದ್ರೆ 34,000 ಕೋಟಿ ಅನುದಾನವನ್ನ ಒಂದು ವರ್ಷಕ್ಕೆ ನಾವು ಕೊಡ್ತಾ ಇದ್ದೀವಿ. ಇದು ಸಣ್ಣ ಯೋಜನೆ ಅಂತೂ ಅಲ್ಲ. ಪ್ರಿಯಾಂಕ್ ಖರ್ಗೆಜಿ ಅವ್ರು ಹೇಳಿದ ಹಾಗೆ ಬೆನಿಫಿಷರಿಗಳು ಯಾರು ಏನು ಅಂತ ಇಲ್ಲ, ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಆಯ್ತು,
ಒಂದ್ ಮಿನಿಟ್, ಒಂದ್ ಮಿನಿಟ್, ಆಮೇಲೆ ಹೇಳಿ ಮೇಡಮ್, ನನಗೆ ಟೈಮ್ ಶಾರ್ಟ್ ಕೊಟ್ಟಾರ ಅವ್ರು.
ನೀವಷ್ಟೇ ಇಲ್ಲಿ ಬಂದು ಹೇಳ್ತಾ ಇದ್ದೀರಾ ಇದರಿಂದ ಅನಾನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಅಂತ. ಸುಮ್ ಸುಮ್ನೆ ತಪ್ಪು ಮಾಹಿತಿಯನ್ನ ಕೊಡಕ್ ಹೋಗ್ಬೇಡಿ.
ಹೇಳಿ ಕೊಟ್ಟಿದ್ದಾರೆ ಅವ್ರು, ನಾವು ಒಟ್ಟ ಇಲ್ಲ ಅಂತ ಹೇಳಂಗಿಲ್ಲ, ಕೊಟ್ಟಿದ್ದಾರೆ.
ಹೌದು,
ಆದ್ರೆ ಕೊಟ್ಟ ನಂತರ 5 ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. 5 ತಿಂಗಳ ಗಟ್ಟಲೆ ಆ ಮಹಿಳೆಯರು ನಮ್ಮ ಮನೆ ಆಫೀಸಿಗೆ ಬರ್ತಾರ, ನಮ್ಗೆ 5 ತಿಂಗಳ ದುಡ್ಡ ಬಂದಿಲ್ರಿ, ಹೇಳ್ರಿ ಹೇಳ್ರಿ ಅಂತ.
ಕೆಲವರಿಗೆ ಬರಲಿಲ್ಲ ಅಂತ ಆಯ್ತು. ಅದು ಪಟ್ಟಿ ಕೊಡಿ
ನಾವ್ ಯಾರಿಗೆ ಹೇಳೋನು?
ಇವರಿಗೆ ಹೇಳಿ, ಮಂತ್ರಿಗೆ ಹೇಳಿ.
ಪ್ರತಿ ತಿಂಗಳು ಯಾಕೆ ಕೊಡಂಗಿಲ್ಲ ನೀವು?
ಬರ್ತಾ ಇದೆ. ಈಗ 100 ಜನರಲ್ಲಿ 3 ಜನರಿಗೆ ಬಂದಿಲ್ಲ, 97 ಜನರು ಸಂತೋಷದಿಂದಿದ್ದಾರೆ. ಆ 3 ಜನರ ಪರವಾಗಿನೂ ಕೂಡ ನಮ್ಮ ಇಲಾಖೆ ಆಗ್ಲಿ, ನಮ್ಮ ಸರ್ಕಾರ ಆಗ್ಲಿ, ಆ
ಏನ್ ಮೇಡಮ್, ನಿಮ್ಗ
siddu savadi ಅವರೇ, ನಿಮ್ಮ ಕ್ಷೇತ್ರದಲ್ಲಿ ಯಾರಿಗೆ ಬರಲಿಲ್ಲ ಆ ಪಟ್ಟಿ ಮಾಡಿಕೊಂಡು ಮನೆ
3 ಜನರು ವಂಚಿತ ಆಗ್ಬಾರ್ದು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾರಿಗೆ ಹೇಳೋದು ಮೇಡಮ್ ಅದನ್ನ?
ಮಂತ್ರಿಗಳಿಗೆ ಕೊಡಿ, ಮಂತ್ರಿ ಕೊಡಬೇಕು.
ನಾನು ಹೇಳ್ತೇನೆ, ಹೆತ್ತವರಿಗೆ ಹೆಗ್ಗಣ ಮುದ್ದತ್ತ ಹಂಗೆ ಇವ್ರ ಯೋಜನೆಗಳಿಗೆ ಪ್ರೀತಿ ಮಾಡ್ತಾರ.
ಓಕೆ,
ಅದ್ರ ಜನ ಎಷ್ಟು ಕಷ್ಟ ಪಡ್ತಾರ ಅವ್ರಿಗೆ ಗೊತ್ತಿಲ್ಲ.
ಆಯ್ತು ಆಯ್ತು,
ಅವ್ರ ಮನ್ಯಾಗ ಅವ್ರ ಯಜಮಾನರು ಬಡದು ಕಸ್ಕೊಂಡು ಹೋಗಿ ಸರಿ ಅಂಗಡಿಗೆ ಹೋಗ್ತಾರ.
ಓಕೆ,
ಈ ಕಡೆ ಕೋಲು ಮುರಿಬಾರ್ದು, ಈ ಕಡೆ ಹಾವು ಸಾಯ್ಬಾರ್ದು.
ಹಿಂದ್ಗಡೆ ಉತ್ತರ ಕೊಡ್ರಿ,
ನೀವ್ ಏನ್ ಮಾತನಾಡ್ತಾ ಇದ್ದೀರಾ ಅದನ್ನಾದ್ರೂ ಹೇಳಿ ಬಿಡಿಸಿ. ಗೃಹಲಕ್ಷ್ಮಿ ಬಂದ್ ಮಾಡ್ಬಿಡೋದಾ? ಹೇಳ್ಬಿಡಿ ಒಮ್ಮೆ.
ನಾವು ಬಂದ್ ಮಾಡೋಣಂಗಿಲ್ಲ.
ಅಲ್ಲಲ್ಲ, ನೀವು ಹೇಳ್ಬಿಡಿ, ಯಾರಿಗೂ ಉಪಯೋಗ ಇಲ್ಲ, ರಾಜ್ಯದ ಮಹಿಳೆಯರಿಗೆ ಅನುಕೂಲ ಅನಾನುಕೂಲ ಆಗಿದೆ, ಇದನ್ನ ಯೋಜನೆಯನ್ನ ಬಂದ್ ಮಾಡ್ಬಿಡಿ, ಜನ ಕುಡಿಯಕ್ ಹೋಗ್ತಾ
ನೀವು ಇನ್ನ ಡಬಲ್ ಕೊಡ್ರಿ, ಜನರ ಸಲುವಾಗಿ ಡಬಲ್ ಕೊಡ್ರಿ.
ಆಯ್ತು
ಇದ್ದಾರೆ,
ಉದ್ದೇಶ ಅಷ್ಟೇ ಆಯ್ತು
ಮಂತ್ರಿಗಳೇ,
ಇಷ್ಟಾದ್ರೂ ಹೇಳ್ಬಿಡಿ,
ಪ್ರತಿಪಕ್ಷದವ್ರದ್ದು.
ಮಾತಾಡ್ತೀನಿ ಬಿಡ್ರಿ ಮೇಡಮ್,
ಆಯ್ತು
ಹೇಳ್ಬಿಡಿ
ನೀವು ಉತ್ತರ ಕೊಡ್ರಿ. ನಾವು ಯಾವ ಮಾನ್ಯ ಅಧ್ಯಕ್ಷರೇ, ಯಾವುದೇ ಯೋಜನೆ ನಾವು ಬಂದ್ ಮಾಡೋಣಂಗಿಲ್ಲ.
ಆಯ್ತು,
ಬಡವರ ಪರವಾಗಿ ನೀವು ಕೊಟ್ಟಂಗ್ ಮಾಡಬೇಡ್ರಿ, ಅಟ್ಟ ಕೊಟ್ಟಂಗ್ ಮಾಡಬೇಡ್ರಿ.
ಓಕೆ,
ಮಹಿಳೆಯರಿಗೆ ಮುಟ್ಟಿದ ಉಳಿದವ್ರಿಗೆ ಕೊಡ್ರಿ.
ಸರ್. ಯಾವ ಮಧ್ಯವರ್ತಿನೂ ಇಲ್ಲ ಇಲ್ಲಿ, ಡೈರೆಕ್ಟ್ ಅವ್ರ ಅಕೌಂಟ್ಗೆ ದುಡ್ಡು ಹೋಗುತ್ತೆ. ಫಸ್ಟ್ ಟೈಮ್
ಹೌದ್ರಿ, DBT ಮುಖಾಂತರ ಕೊಡ್ತೀರಿ, ಕೊಡ್ರಿ.
ಬರೀ ಒಂದು ವಿಧವಾ ವೇತನ ತಗೊಳ್ಬೇಕಂದ್ರೆ
ಮೇಡಮ್, ನಾ ಮಾತಾಡ್ತೀನಿ, ಕೊಡ್ರಿ.
ಮೇಡಮ್ ಫಸ್ಟ್ ಟೈಮ್ ಅಲ್ಲ.
2,000 ಮಧ್ಯವರ್ತಿಗಳಿಗೆ ದುಡ್ಡು ಕೊಡ್ತಾ ಇದ್ರು. ಒಂದೇ ಒಂದು ಬಟನ್ ಒತ್ತಿದ್ರೆ ಒಂದು ತಿಂಗಳಿಗೆ ಸುಮಾರು 3,000 ಕೋಟಿ ದುಡ್ಡು ಹೋಗುತ್ತೆ
ನರೇಂದ್ರ ಮೋದಿ ಅವರು ಎಲ್ಲರಿಗೂ ಕೂಡ ಕೊಡುವಂತ ಮಾಡಿದಾರ. ಇದು ಕರ್ನಾಟಕ ರಾಜ್ಯದಲ್ಲ. ಸನ್ಮಾನ್ಯ
ಆಯ್ತು.
ಮಹಿಳೆಯರಿಗೆ.
ನರೇಂದ್ರ ಮೋದಿ ಅವರು DBT ಮುಖಾಂತರ ಎಲ್ಲಾ ಕಳಿಸ್ತಾರೆ.
ಮಹೇಶ್.